ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ನೀನು ಆಕ್ಸಿಡೆಂಟ್ ಮಾಡಿದ್ಯಾ ಅಂತ ನಿನ್ನ ಟಾರ್ಗೆಟ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಛೇ ಎಂದ ಶೌರ್ಯ ಮುಖ ನೋಡಿ, ಓ ಸಿ ಬಿ ಐ ಶಂಕರ್, ನಿಮ್ಮೊಬ್ಬರಿಗೆ ಟೈಮ್ ವೇಸ್ಟ್ ಆಗಿದ್ದ? ಇಲ್ಲಿ CEO here, ನನಗೆ ನಿನಗಿಂತ ಬೇಜಾನ್ ಕೆಲಸ ಇದೆ. ನೀನು ಯಾವುದೋ ಟೈಮ್ನಲ್ಲಿ ನನ್ನ ಕೊಂದ್ಬಿಟ್ರ ಅಂತ ತಾಳಿ ಕಟ್ಟಿಸ್ಕೊಂಡೆ. ಕರ್ಮ ಕರ್ಮ. ಇತ್ತ ಸಾಕ್ಷಿ ಬೈಗುಳ. ಅವನು ಅವಳನ್ನು ದುರ್ಗುಟ್ಟಿ ನೋಡಲು ಇವಳು ಅವನನ್ನು. ಸಮಯ ಒಂದು ಗಂಟೆ ದಾಟಿತ್ತು. ಇವತ್ತು ಫಸ್ಟ್ ನೈಟ್ ಆದರೂ ಆಗಿದ್ರೆ ಚೆನ್ನಾಗಿರೋದು ಅಲ್ವಾ ಸಿ ಬಿ ಐ ಶಂಕರ್? ಮತ್ತೆ ಮತ್ತೆ ಉರಿಸುವ ಮಾತು ಅವಳದು. ಅವಳ ಎಲ್ಲ ಮಾತಿಗೂ ಅವನಲ್ಲಿ ಸಿಟ್ಟು ಸಿಟ್ಟು. ಒಳ್ಳೆ ಸ್ಮಾರ್ಟ್ ಗಂಡ ಚೀಪಾಗಿ ಸಿಕ್ತಂತ Romance ಮಾಡಬೇಕು, ಮೂರನೇ ಕಣ್ಣಿರೋ ಸಿ ಬಿ ಐ ಶಂಕರ್ ಸಿಕ್ತ ಅಂತ ದೂರ ಇರಬೇಕು. ಅಯ್ಯೋ ಸಾಕ್ಷಿ, ನಿನಗೆ ಈ ಗತಿ ಬರಬಾರ್ದಿತ್ತು ಬಿಡು ಎಂದು ಡ್ರಾಮಾ ಮುಂದುವರಿಸಲು, ಮಿಸ್ CEO ತಾವು ಅಚ್ಚುಕಟ್ಟಾಗಿ ಮಲಗಿ, ನಾನೇನು ಮಾಡಲ್ಲ ಎಂದ. ಶೌರ್ಯನ ಮಾತಿಗೆ ನಿಜವಾಗ್ಲೂ ಏನೂ ಮಾಡಲ್ವಾ ಕೇಳುತ್ತಾ ಬಳಿ ಬಂದವಳು ಸೊಳ್ಳೆ ಪದರದ ರೀತಿಯ ಕೋಟ್ ತೆಗೆದು ಮಂಡಿ ತನಕ ಉಳಿದಿದ್ದ ತೆಳ್ಳಗಿನ ಬಟ್ಟೆಯಲ್ಲಿ ನಿಲ್ಲಲು ಶೌರ್ಯ ಕೊಂಚ ಬೆವರಿದ. ಅದು ನನ್ನ ರೂಮಲ್ಲಿ ನಾನು ಹೀಗೆ ಓಪನ್ ಆಗಿ ಮಲ್ಗೋದು. ಸಿ ಬಿ ಐ ಶಂಕರ್ ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ ತಾನೇ ಎಂದಾಗ ಇಲ್ಲ ಎನ್ನುತ್ತಾನೆ ಶೌರ್ಯ. ಯಾಕೋ ಈ ಟಾಪ್ ಕೂಡ ಬೇಡ ಅನ್ಸುತ್ತೆ ಎಂದು ಬಟ್ಟೆಗೆ ಕೈ ಹಾಕಬೇಕು. ಏ ಎಂದು ಶೌರ್ಯ ಗಾಬರಿಯಲ್ಲಿ ಅವಳಿಗೆ ಬೆನ್ನು ಹಾಕಿ ನಿಂತ. ನಸು ನಕ್ಕ ಹುಡುಗಿ, ಶೌರ್ಯ ನೀನು ನಿನ್ನ ಮಿತಿ ಮೀರದೆ ಅಲ್ಲೇ ಇರು, ನಾನು ನೇಕಡಲ್ಲೇ ಮಲ್ಗೋದು ಎಂದಾಗ ಅವನಿಗೆ ಕೈಕಾಲು ತಣ್ಣಗಾಯಿತು. ಸ್ವಲ್ಪ ಸಮಯದ ನಂತರ ಬೇಕೆಂದೇ ಶೌರ್ಯ ಎಂದು ಚೀರಿದ್ಲು. ಮೊದಲೇ ಅವಳ ಮೇಲೆ ಇನ್ನೊಬ್ಬ ಕಿಲ್ಲರ್ ಸಂಚು ಮಾಡುತ್ತಾ ಇರುವುದು ತಿಳಿದ ಹುಡುಗ ಸಾಕ್ಷಿ ಎಂದು ತಿರುಗಿ ನೋಡಲು ನಸು ನಕ್ಕಿ ಬೆಡ್ ಮೇಲೆ ಮಲಗಿದ್ಲು. ಮೈ ಮೇಲೆ ಬಟ್ಟೆ ಇದ್ದದ್ದು ನೋಡಿದವ ಸದ್ಯ ಎಂದು ಉಸಿರು ತಂದುಕೊಂಡ. ನೀ ನನ್ನ ಹೆಂಡತಿ ಅಂತ ಒಪ್ಪಿಲ್ಲ ಅಲ್ವಾ ಶೌರ್ಯ? ನಿನ್ನ ಮುಂದೆ ಆ ರೀತಿ ನಾನು ಇರ್ತೀನ? ಆಸೆ ಪಡಬೇಡ, ಮಲ್ಗು ಎಂದು ದೀಪ ಹಾರಿಸಿದ್ಲು. ಬೆಳಗ್ಗೆ ಇನ್ನೂ ಆಕೆ ಬೆಡ್ ಮೇಲೆ ಮಲಗಿರಲು ಈತನಿಗೆ ಬೇಗ ಎಚ್ಚರಿಕೆ ಆಗಿತ್ತು. ಎದ್ದವನು ಯಾರು ಹಾಗಾದರೆ ಸಾಕ್ಷಿ ಮೇಲೆ ಕಣ್ಣಿಟ್ಟಿರುವುದು ಎಂದಾಲೋಚಿಸುತ್ತಾ, ಯಾರಾಗಿದ್ರೂ ಸರಿ, ನನಗೇನೂ ಆಗಬೇಕಿಲ್ಲ, ನಾನು ಮೊದಲು ನನ್ನ ತಂಗಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಎಂದುಕೊಂಡನು. ಮೈಮುರಿಯುತ್ತಾ ಕಣ್ಬಿಟ್ಟ ಸಾಕ್ಷಿ ಎದುರಿಗೆ ಕಂಡ ಗಂಡ ಶೌರ್ಯನ ನೋಡಿ, good morning C B I Shankar ಎನ್ನಲು, good morning miss C E O ಎಂದ. ಅದೇನು ಯೋಚಿಸ್ತಿದ್ದ ಗೊತ್ತಿಲ್ಲ. ತಟ್ಟನೆ ಅವಳ ಪಕ್ಕ ಬಂದು, ಸಾಕ್ಷಿ, ನಾವು ಮುಂಬೈಗೆ ಹೋಗಿ ನೀನಿದ್ದ ಹೋಟೆಲ್ನಲ್ಲಿ ಆ ರಾತ್ರಿ ಏನಾಯಿತು, ಯಾರು ಬಂದು ನಿನ್ನನ್ನು ರೂಮಿಗೆ ಸೇರಿಸಿದ್ರು ಅಂತ ತಿಳ್ಕೊಳ್ಳೋಣ ಬಾ, ಆಗ ಕಿಲ್ಲರ್ ಸಿಗ್ತಾನೆ ಎಂದ. ಅವನ ಮಾತಿಗೆ ಒಳ್ಳೆ ಐಡಿಯಾ, ಆದರೆ ಮುಂಬೈಗೆ ಹೋಗ್ತೀರಾ ಅಂತ ಡ್ಯಾಡಿ ಕೇಳಿದರೆ ಏನು ಹೇಳೋದು ಎಂದಾಗ, say something please Sakshi, we can't wait more ಎಂದ. ಆತನ ತಂಗಿಗೆ ನ್ಯಾಯ ಕೊಡಿಸುವ ಸಲುವಾಗಿ ತಲೆ ಆಡಿಸಿದ್ಲು. ಈಗ ಮುಂಬೈ ಯಾಕಂದ? ಉದಯ್ ಮನಸ್ಸಿಗೆ ಕಳಿಸುವ ಮನವಿಲ್ಲದ ಹಾಗೆ ಕೇಳಲು, ಡ್ಯಾಡಿ ಅದು ಈಗ ಇಂಪ್ಲಿಮೆಂಟ್ ಆಗಿರೋ ರೋಬೋಟಿಕ್ ಕಾರ್ ಅಲ್ಲಿ ಟೆಸ್ಟಿಂಗ್ ನಡೆಸಬೇಕಿದೆ, it's important please daddy, ಹೇಗಿದ್ರೂ ನನ್ನ ಸಿ ಎಂದು ಉಚ್ಚರಿಸಿ ಶೌರ್ಯ ದಪ್ಪದಾಗಿ ಕಣ್ಣು ಬಿಟ್ಟಾಗ, ಸೆಕ್ಯೂರಿಟಿ ಹೆಡ್ ಇದ್ದಾರೆ ಅಲ್ವಾ ಎನ್ನಲು, ಮಗಳೇ ಅವರು ಈಗ ನಿನ್ನ ಗಂಡ, ಸೆಕ್ಯೂರಿಟಿ ಹೆಡ್ ಅಲ್ಲ, ನಿನ್ನ ಗಂಡ ಶೌರ್ಯ ಜೊತೆಗಿರ್ತಾರೆ ಅಂತ ಒಪ್ಕೋತೀನಿ, ಆದರೆ ಎರಡೇ ದಿನ ಎಂದರು. Thanks daddy ಎಂದು ಅಪ್ಪಿ ಶೌರ್ಯನ ಕಡೆ ನೋಡಿ ಹುಬ್ಬು ಎಗರಿಸಿ ನಕ್ಕಳು. ಅದೇ ಸಮಯಕ್ಕೆ ಬರುವ A C P Abhi, sir ನಮ್ಮ ಟೀಮ್ ಕೂಡ ಸಾಕ್ಷಿ ಜೊತೆ ಹೋಗಲಿ, ಸೇಫ್ಟಿ ಇರುತ್ತೆ, ಅವರಿಗೆ ಪ್ರೊಟೆಕ್ಷನ್ ಸಿಗುತ್ತೆ ಎಂದಾಗ, ಹೌದು ಸಾಕ್ಷಿ ಎಂದ ಅಪ್ಪನ ಮಾತಿಗೆ, ಡ್ಯಾಡಿ ಪ್ಲೀಸ್, ಇದು ನನಗೂ ಶೌರ್ಯ ಇಬ್ಬರಿಗೆ ಮಿನಿ ಹನಿಮೂನ್ ಇದ್ದಂತೆ ಎಂದಳು ಕಿವಿಯಲ್ಲಿ. ಮಗಳ ಮಾತಿಗೆ ನಗುತ್ತಾ, ಅಭಿ ಎರಡು ದಿನ ಶೌರ್ಯ ನೋಡ್ಕೋತಾರೆ ಬಿಡಿ ಎಂದಾಗ ಅಭಿ ಶೌರ್ಯ ಮುಖ ನೋಡಿ ವಾಟ್ ಎನ್ನೋ ಸನ್ನೆ ಮಾಡಲು, it's okay ಎಂದು ಸನ್ನೆ ಮಾಡಿದ ಶೌರ್ಯ. ಮ್ಯಾಮ್ ನಾನು ಬರೋದು ಬೇಡ್ವಾ ಕನ್ನಿಕಾ ಕೇಳುವಾಗ, ಸರ್ ನಾನು ಕೂಡ ಬೇಡ್ವಾ ಕರಿಯ ಕೇಳಿದ. ನೀವಿಬ್ಬರೂ ಬರೋದು ಬೇಡ ಎಂದು ಶೌರ್ಯ ಸಾಕ್ಷಿ ಕಡೆ ನೋಡಲು, ಬೇಡ ಬರೋದು ಎಂದಳು. ಇಬ್ಬರು ಮುಖ ಮುಖ ನೋಡಿಕೊಂಡು ತನ್ನ ಪಾಲಿಗೆ ನೀನೇ ಗಟ್ಟಿ ಎನ್ನುವಂತೆ ಕರಿಯ ನಗಲು, ಮ್ಯಾಮ್ ನಾನು ಒನ್ ವೀಕ್ ಲೀವ್ ತಗೋಬೋದಾ ಕನ್ನಿಕಾ ಕೇಳಿದ್ಲು. ಆಕೆಗೆ ಓಕೆ ಎಂದು ಅಪ್ಪಣೆ ನೀಡಿದ ಸಾಕ್ಷಿ ತಡ ಮಾಡದೆ ತನ್ನ ಎಲ್ಲ ಕೆಲಸವನ್ನು ಪೋಸ್ಟ್ಪೋನ್ ಮಾಡಲು ಹೇಳಿ ಆ ಕೆಲಸವನ್ನು ತನ್ನ ಸೆಕ್ರೆಟರಿಗೆ ತಿಳಿಸಿ ಎಂದು ಮುಂಬೈ ಕಡೆಗೆ ಶೌರ್ಯನ ಜೊತೆ ಮುಖ ಮಾಡಿದ್ಲು. ಮುಂಬೈ ಫ್ಲೈಟ್ ಹತ್ತುವ ಮುನ್ನವೇ ಮುಖಕ್ಕೆ ಮಾಸ್ಕ್ ಧರಿಸಿದ್ದ ಶೌರ್ಯ ಆತನನ್ನು ನೋಡಿ ಯಾಕೆ ಎಂದಾಗ, ಇಲ್ಲಿ ನಾನು ಸ್ವಲ್ಪ ಫೇಮಸ್ ಅದಕ್ಕೆ ಎಂದ. ಗೊತ್ತಾಗ್ಲಿ ಬಿಡು ನಾನು ನಿನ್ನ ಹೆಂಡತಿ ಅಂತ ಎನ್ನಲು, ನೀ ನನ್ನ ಹೆಂಡತಿ ಅನ್ನೋದು ಗೊತ್ತಾಗಬಾರ್ದು ಅಂತ ಹಾಕಿಲ್ಲ, ನಾನು ಸಿ ಬಿ ಐ ಅಂತ ಯಾರೂ ಕಂಡು ಹಿಡಿಬಾರ್ದು ಅಂತ ಹಾಕಿದ್ದು ಎಂದವನ ಮಾತಿಗೆ ಮೂತಿ ತಿರುವಿ ಫ್ಲೈಟ್ ಹತ್ತಿದ್ಲು. ಫ್ಲೈಟ್ನಲ್ಲಿ ಬೇಕೆಂದೇ ಶೌರ್ಯನ ತೋಳಿಗಪ್ಪಿ ಕೂತಿರಲು, ಏನಿದಲ್ಲ ಬಿಡು ನನ್ನ ಎಂದ. ಹೋ ಹಲೋ, ನಾನು ನಿನ್ನ ಹೆಂಡತಿ, ಇದೆಲ್ಲ ಬೇಡ ಅನ್ನೋದಾದರೆ ಮೊನ್ನೆ ರಾತ್ರಿ ಕೆನ್ನೆಗೆ ಯಾಕೆ ಕಿಸ್ ಮಾಡಿದ್ದು ನೀನು? ಬಿಟ್ಟಿ ಸಿಕ್ಕಿದ್ದೀನಿ ಅಂತನಾ? ಅಷ್ಟೊಂದು ಸಿಟ್ಟಿತ್ತೇನೋ? ಕಿಸ್ ಮಾಡುವಾಗ ಸಿಟ್ಟು ಮಾಯವಾಗಿತ್ತಾ ಅಥವಾ ಸಿಟ್ಟಲ್ಲೂ ಇರಬಹುದಾ ಒಲವು? ಏನೋಪ, ಸಿ ಬಿ ಐ ಶಂಕರ್ನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಇದೆಲ್ಲ ಮಾಡಬಾರ್ದು ಅಂದರೆ ಆ ಕಿಸ್ ವಾಪಸ್ ಕೊಡು ಈಗಲೇ ನೋಡೋಣ ಎನ್ನಲು, ನನ್ನ ಕರ್ಮ ಎಂದವ ಸುಮ್ಮನಾದ. ನಕ್ಕ ಹುಡುಗಿ ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿದಳು. ಇಬ್ಬರು ಮುಂಬೈ ಫೈವ್ ಸ್ಟಾರ್ ಹೋಟೆಲ್ ತಲುಪಿದ್ರು. ಆ ಹೋಟೆಲ್ ಸಾಕ್ಷಿ ಹೆಸರಲ್ಲೇ ಇದ್ದ ಕಾರಣ ನಮ್ಮ ಶೌರ್ಯನ ಮೇಲೆ ಯಾರಿಗೂ ಅನುಮಾನ ಬರಲಿಲ್ಲ. ಆಕೆ ಅವನನ್ನು ಚೆಕ್ ಮಾಡೋಕ್ಕೂ ಬಿಡಲಿಲ್ಲ. ಆತ ಕೂಡ ಮಾಸ್ಕ್ ತೆರೀಲೇ ಇಲ್ಲ. ಇಬ್ಬರು ಭರ್ಜರಿಯಾಗಿ ತಯಾರಾಗಿದ್ದ ರೂಮ್ ಸೇರಿದ್ರು.
ಇಬ್ಬರು ಮಿನಿ ಹನಿಮೂನ್ ಮುಗಿಸಿಕೊಳ್ಳಿ ಎಂದೇ ಉದಯ್ ರೂಮನ್ನು ಅಲಂಕರಿಸಲು ಹೇಳಿದ್ರೋ ಏನೋ, ಹೆಚ್ಚು ಕಮ್ಮಿ ಅವರ ಮೂಡ್ ಬದಲಿಸುವ ರೀತಿ ತಯಾರಾಗಿತ್ತು ಅವರು ಉಳಿದುಕೊಂಡಂತಹ ರೂಮ್. ಮಾಸ್ಕ್ ತೆರೆದು ಉಸಿರಾಡ್ತಿದ್ದ ಪತಿಯನ್ನ ನೋಡಿ, ನೋಡು ಶೌರ್ಯ, ಸಖತ್ತಾಗಿರೋ ರೂಮು, ನಮಗಾಗಿ ಡೆಕೋರೇಟ್ ಆಗಿರೋ ಬೆಡ್ಡು, ಮೂಗಿಗೆ ಮತ್ತೇರ್ಸೋ ಫ್ರೆಶರ್ ಘಮ ಎನ್ನುತ್ತಾ ಅವನ ಹತ್ರ ಬಂದವಳು, ಮೆದುಳಿಗೆ ಕಿಕ್ ಕೊಡೋ ವೈನು, ಮನ್ಸಿಗೆ ಹಿತ ಕೊಡೋ ನಾನು, ಕಣ್ಣಿಗೆ ಖುಷಿ ಕೊಡೋ ಅಂದ ಇರುವಾಗ ಯೋಚಿಸು ಶೌರ್ಯ, ಮಿನಿ ಹನಿಮೂನ್ ಮಾಡ್ಕೊಳ್ಳೋಣ ಎನ್ನುತ್ತಾ ಅವನ ಗಲ್ಲ ಗಿಲ್ಲಲು, ಸ್ಟಾಪ್ it ಸಾಕ್ಷಿ, ಬೇಗ ರೆಡಿಯಾಗು, ಅದ್ಯಾವ ಹೋಟೆಲ್ನಲ್ಲಿ ಲೈವ್ ಕನ್ಸರ್ಟ್ ಇದ್ದಾಗ ಇದೆಯೋ ಅಲ್ಲಿಗೆ ಹೋಗಬೇಕಿದೆ, ಸಿ ಸಿ ಫೂಟೇಜ್ ನೋಡಬೇಕಿದೆ, ಅಲ್ಲಿ ನಿನ್ನ ಯಾರ ರೂಮ್ಗೆ ಡ್ರಾಪ್ ಮಾಡಿದ್ರು ಮೊದಲು ತಿಳ್ಕೋಬೇಕು ಎಂದಾಗ ಅವನ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು, ನೀನು ನನ್ನ ಮದುವೆ ಆಗಿದ್ದು ಸಿಟ್ಟಿಗೆ ಆದರೂ ನಾನು ನಿನ್ನ ಪ್ರೀತಿಸೋಕೆ ಶುರು ಮಾಡಿದ್ದೆ ಶೌರ್ಯ, ನೆಪಕ್ಕೆ ನಿನ್ನ ಅನುಮಾನಿಸಿ ಮದುವೆ ಆದೆ ಅಷ್ಟೆ, ಆದರೆ ನೀನು ನೋಡಿದ ಮೊದಲನೇ ದಿನದಿಂದ ಪ್ರೀತಿ ಶುರುವಾಗಿತ್ತು. ಮೊದಲು ನೋಡಿದ್ದು ಟಿ ವಿಯಲ್ಲಿ, ಆಮೇಲೆ ಪೇಪರ್ನಲ್ಲಿ, ಮತ್ತೆ ನನ್ನ ರೂಮಲ್ಲಿ. ನಿಂಗೆ ನನ್ನ ಮೇಲೆ ಸಿಟ್ಟಿತ್ತು ನಿಜ, ಈಗಲೂ ಸಿಟ್ಟಿದ್ಯಾ ಅಥವಾ ಸಿಟ್ಟಲ್ಲೂ ಇರಬಹುದಾ ಒಲವು? ಮತ್ತೆ ಕೇಳುವಾಗ ಅವಳ ನೋಟ ನೋಡುತ್ತಾ ಮೌನ ತಾಳುವ ಶೌರ್ಯನ ಫೋನಿಗೆ ಕರೆ ಬರಲು ಅದು ಆ ಕಿಲ್ಲರ್ ಇರಬಹುದೆಂದು ತಿಳಿಯುವ ಶೌರ್ಯ, ಸಾಕ್ಷಿ ಪ್ಲೀಸ್ ಬಿಡು ಎಂದು ಬಿಡಿಸ್ಕೊಂಡು ರೂಮ್ ಬಾಲ್ಕನಿ ಸೇರಿದ. ಯಾರು? ಶೌರ್ಯ ಈ ಕಡೆಯಿಂದ ಕೇಳಿದಾಗ, ಹನಿಮೂನ್ ಮುಗಿಸ್ಕೊಳ್ಳೋಕೆ ಬಂದ್ಯಾ ಶೌರ್ಯ, ಇಲ್ಲ ನನ್ನ ಬಗ್ಗೆ ತಿಳ್ಕೊಳ್ಳೋಕ? ನೋಡು ಶೌರ್ಯ, ಈ ಸಾಕ್ಷಿ ನನ್ನ ಬೇಟೆ, ಅವಳನ್ನು ನಾನು ಕೊಲ್ಲೋಕೆ ಬಿಟ್ಬಿಡು. ಈಗ ಅವಳು ಕೊಲೆ ಮಾಡಿಲ್ಲ ಅಂತ ನೀನು ಅವಳನ್ನು ಕಾಪಾಡೋ ಸಾಹಸ ಮಾಡಿದ್ರೆ ನಿನ್ನ ನಾನು ಸುಮ್ಮನೆ ಬಿಡಲ್ಲ, ನಿನ್ನ ಕೂಡ ಸಾಕ್ಷಿ ಜೊತೆ ಸೇರಿ ಕೊಲ್ಲಬೇಕಾಗತ್ತೆ. ನಿನಗೆ ನಿನ್ನ ಮೇಲೆ ಆಸೆ ಇಲ್ಲ ಅಂದರೆ ಹೇಳು, ಈಗಲೇ ಈ ಕ್ಷಣನೇ ಅವಳ ಜೊತೆಗೆ ನಿನ್ನ ಕೊಲ್ತೀನಿ ಎಂದಾಗ, ಹೇ ನಿಂಗೇನು ಮೆಂಟಲ್ಲ, ನಾನು ನನ್ನ ತಂಗಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದು, ಅದು ಸಾಕ್ಷಿ ಮಾಡಿಲ್ಲ ಅಂದರೆ ನಾನು ಅವಳನ್ನು ಯಾಕೆ ಕೊಲ್ಲಿ? ಎಷ್ಟಕ್ಕೂ ಸಾಕ್ಷಿ ನೋಡಿದ್ರೆ ಅವಳಿಂದ ಯಾರಿಗೂ ಯಾವ ತಪ್ಪು ಆಗಿರಲ್ಲ ಅನಿಸುತ್ತೆ, ನೀನು ಯಾಕೆ ಅವಳನ್ನು ಕೊಲ್ಲೋ ಯೋಚನೆ ಮಾಡ್ತಿರೋದು, ಮೊದಲು ಅದನ್ನು ಹೇಳು ಎನ್ನಲು, ಅದೆಲ್ಲ ನಿನಗೆ ಬೇಕಿಲ್ಲ ಶೌರ್ಯ, ನಿನ್ನ ತಂಗಿನ ಕೊಂದವರ ಡೀಟೇಲ್ಸ್ ಹುಡ್ಕೊಂಡು ಬಂದಿರೋ ನಿನಗೆ ಡೀಟೇಲ್ಸ್ ಸಿಗಬೇಕು ಅಂದರೆ ನಾನು ಹೇಳ್ದಂತೆ ಮಾಡಬೇಕು ನೀನು, ಇಲ್ಲ ಎಲ್ಲ ಡೀಟೇಲ್ಸ್ ನಾನು ಸರ್ವನಾಶ ಮಾಡ್ತೀನಿ ಎಂದು ಧಮಕಿ ಹಾಕಿದ್ರು. ಅವ್ರ ಮಾತಿಗೆ ಒಂದೆಡೆ ಸಿಟ್ಟು, ಒಂದೆಡೆ ತಾಳ್ಮೆ ತಂದುಕೊಳ್ಳೋ ಶೌರ್ಯ, ನೋ, ಆ ಥರ ಮಾಡಬೇಡ, ನಿನಗೆ ನನ್ನ ತಂಗಿನ ಕೊಂದವ್ರು ಗೊತ್ತಿದ್ರೆ ಪ್ಲೀಸ್ ಹೇಳು, ಪ್ರೂಫ್ಸ್ ನಾಶ ಮಾಡಬೇಡ ಎಂದಾಗ, ಈಗ ಸಾಕ್ಷಿ ಸ್ನಾನಕ್ಕೆ ಹೋಗಿದ್ದಾಳೆ, ಅವಳನ್ನು ಹೇಗಾದರೂ ಮಾಡಿ ಮುಗಿಸು ಎಂದವರ ಮಾತಿಗೆ ವಾಟ್ ಎಂದು ಕಣ್ಣು ಬಾಯಿ ಬಿಡ್ತಾನೆ ಶೌರ್ಯ. ನೋಡು, ನೀನೇನಾದರೂ ಸಾಕ್ಷಿನ ಕೊಲ್ಲಿಲ್ಲ ಈಗ ಅನ್ಕೋ, ನೀವು ಹೋಗೋ ಹೋಟೆಲ್ನಲ್ಲಿರೋ ಸಿ ಸಿ ಫೂಟೇಜ್ ನನ್ನ ಕೈಗೆ ಸೇರುತ್ತೆ ನಿಮಗಿಂತ ಮುಂಚೆ ಎಂದು ಕರೆ ಕಟ್ ಮಾಡಿದ್ದ ಆ ಅನಾಮಿಕ ಕಿಲ್ಲರ್. ಹಲೋ ಹಲೋ ಎಂದು ಅರಚಿ ಕಿರುಚಿ ತಲೆ ಮೇಲೆ ಕೈ ಹೊತ್ತ ಶೌರ್ಯ ರೂಮ್ ಒಳಗಿದ್ದ ಮಂಚದ ಮೇಲೆ ಕುಳಿತು, ಬಾಸ್ಟರ್ಡ್ ನನ್ನ ಹತ್ರನೇ ಆಟ ಆಡ್ತಾನೆ ಇಡಿಯಟ್ ಎಂದು ಬೈಕೊಂಡು ಆಲೋಚಿಸುತ್ತಾನೆ.
ಹಾಗೆ ಅವನ ಫೋನ್ಗೆ ಯಾವುದೇ ಕರೆ ಬಂದರೂ ಟ್ರ್ಯಾಪ್ ಮಾಡಲು ಸೂಚಿಸಿದ್ದ ಕಾರಣ A C P Abhi call ಮಾಡ್ತಾನೆ. ಹೇಳು ಅಭಿ, ಏನಾದರೂ ಕ್ಲೂ ಸಿಕ್ತಾ ಎಂದು ಕೇಳಲು ಶೌರ್ಯ, ಅವನು ಅದೇ ಹೋಟೆಲ್ನಿಂದ ಕಾಲ್ ಮಾಡಿದಾನೆ ಕಣೋ ಎಂದ. ಅವನ ಮಾತಿಗೆ ಅಚ್ಚರಿಯಲ್ಲಿ ಎದ್ದು ನಿಂತ ಶೌರ್ಯ, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಹೇಳೋಕ್ಕಾಗುತ್ತಾ ಎನ್ನಲು, ಹೋಟೆಲ್ ವೆಸ್ಟ್ ಕಡೆ ಲೊಕೇಟ್ ಆಗುತ್ತೆ ಜಾಗ, ನಿಂಗೆ ಲೊಕೇಶನ್ ಕಳಿಸ್ತೀನಿ ನೋಡು ಎಂದು ವಾಟ್ಸಪ್ನಲ್ಲಿ ಲೊಕೇಶನ್ ಕಳಿಸ್ತಾನೆ ಅಭಿ. ಅದನ್ನು ಹುಡುಕಿ ಹೊರಟವನ ಕಣ್ಣಿಗೆ ರೂಮ್ ತ್ರಿಪಲ್ ಒನ್ ಆ ಲೊಕೇಶನ್ ಹೊಂದಾಣಿಕೆಯಾಗಲು ರೂಮ್ ಬಾಗಿಲು ತಟ್ಟುತ್ತಾನೆ ಶೌರ್ಯ. ಆ ಕಡೆಯಿಂದ ಯಾರೋ ಗಂಡ ಹೆಂಡತಿ ಬಾಗಿಲು ತೆಗೆದು ಏನು ಎಂದು ಹಿಂದಿ ಭಾಷೆಯಲ್ಲಿ ಕೇಳುವಾಗ ಆ ಗಂಡಸನ್ನ ತಳ್ಳಿಕೊಂಡು ರೂಮ್ ಒಳಗಡೆ ನುಗ್ಗುವ ಶೌರ್ಯ ಅವರ ಮೊಬೈಲ್ ಚೆಕ್ ಮಾಡಿ ಅದರಿಂದ ಕರೆ ಮಾಡಿ ನಂಬರ್ ಅದಲ್ಲ ಎಂದು ತಿಳಿದಾದ ಮೇಲೆ sorry, I am C B I officer ಎಂದು I D card ತೋರಿಸಿ ಹೊರಗಡೆ ಬಂದು ಬೇಸರ ಪಡುವಾಗ ಅಭಿ ಕಡೆಯಿಂದ ಕರೆ ಬಂದಿತ್ತು ಮತ್ತೆ. ಸಿಕ್ಕುದ್ನಾ ಎಂದು ಕೇಳಲು ಸಿಗ್ಲಿಲ್ಲ ಅಭಿ ಎಂದ. Don't worry, next ಸತಿ ಸಿಕ್ಕೇ ಸಿಗ್ತಾನೆ ಎಂದಾಗ ಓಕೆ ಎಂದು ಕರೆ ಕಟ್ ಮಾಡಿ ರೂಮಿಗೆ ಬಂದಾಗ ರೂಮ್ ಪೂರ್ತಿ ಚೆಲ್ಲಾಪಿಲ್ಲಿಯಾಗಿತ್ತು. ಮುಂದೆ ಹಾಗಾದರೆ ರೂಮಲ್ಲಿ ಏನಾಗಿತ್ತು ನೋಡೋಣ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.